Chetak TV ವೀಕ್ಷಕರಿಗೆ ಸ್ವಾಗತ. ಶಾಸಕ ಶಿವರಾಂ ಹೆಬ್ಬಾರ್ ಮತ್ತು ಮುಖಂಡ ಎಚ್ಎಂ ನಾಯಕರವರಿಗೆ ಸನ್ಮಾನ ಕಾರ್ಯಕ್ರಮ. ಮುಂಡಗೋಡ ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಬುಧವಾರ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನೂತನವಾಗಿ ಕೆಡಿಸಿಸಿ ಬ್ಯಾಂಕಿಗೆ ನಿರ್ದೇಶಕರಾಗಿ ಆಯ್ಕೆಯಾದ ಶಾಸಕ ಶಿವರಾಂ ಹೆಬ್ಬಾರ್, ಎಚ್ಎಂ ನಾಯಕ್ ಹಾಗೂ ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಶಾಸಕ ಶಿವರಾಂ ಹೆಬ್ಬಾರ್ ಮಾತನಾಡಿ, ಹದಿನಾಲ್ಕು ಸದಸ್ಯ ಬಲದ ಮಾರ್ಕೆಟಿಂಗ್ ಸೊಸೈಟಿಗೆ ಕಾಂಗ್ರೆಸ್ ಬೆಂಬಲಿತ ಹದಿನಾಲ್ಕಕ್ಕೆ ಹದಿನಾಲ್ಕು ಸದಸ್ಯರು ಆಯ್ಕೆಯಾಗಿರುವುದು ಮಾರ್ಕೆಟಿಂಗ್ ಸೊಸೈಟಿ ಇತಿಹಾಸದಲ್ಲಿ ಮೊಟ್ಟಮೊದಲ ಬಾರಿಗೆ ಎಂಬುದು ಸಂತೋಷ ತಂದಿದೆ. ಸೊಸೈಟಿಗೆ ನೂತನ ಅಧ್ಯಕ್ಷರಾಗಿ ರವಿಗೌಡ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ಬಾಬುರಾವ್ ಲಾಡನ್ ರವರಿಗೆ ಸೇರಿದಂತೆ ಇಡೀ ತಂಡಕ್ಕೆ ಶುಭ ಹಾರೈಸುತ್ತೇನೆ ಎಂದರು. ಈ ಸಂಸ್ಥೆಯ ಮೇಲೆ ತಾಲೂಕಿನ ಜನತೆ ಬಹಳ ವಿಶ್ವಾಸವಿಟ್ಟಿದ್ದಾರೆ. ಎಂಥ ಕಷ್ಟ ಕಾಲದಲ್ಲಿಯೂ ಸಹ ಜನತೆ ನಮಗೆ ಸಾಥ್ ಕೊಟ್ಟಿದ್ದಾರೆ. ಆದ್ದರಿಂದ ಆಡಳಿತ ಕಮಿಟಿಯವರು ಹಾಗೂ ಮಾರ್ಕೆಟಿಂಗ್ ಸೊಸೈಟಿ ಸಿಬ್ಬಂದಿ ವರ್ಗ ಅತ್ಯಂತ ಕಾಳಜಿಪೂರ್ವಕವಾಗಿ ಪ್ರತಿ ಹಂತದಲ್ಲೂ ಸೊಸೈಟಿ ಬೆಳವಣಿಗೆ ಕುರಿತು ಕೆಲಸ ಮಾಡಬೇಕು. ಸೊಸೈಟಿಯನ್ನು ಮಕ್ಕಳಂತೆ ಪೋಷಿಸಿ ಬೆಳೆಸಬೇಕು. ಸೊಸೈಟಿಗೆ ಕಳಂಕ ತರುವಂತಹ ಕೆಲಸ ಯಾರಿಂದಲೂ ಆಗಬಾರದು ಎಂದರು. ಸೊಸೈಟಿ ಬೆಳವಣಿಗೆ ಮಾಡಲು ಸೊಸೈಟಿಯ ಕುರಿತು ಹಿಂದಿನವರು ದೊಡ್ಡ ಮಟ್ಟದ ಆಸ್ತಿಯನ್ನು ಮಾಡಿದ್ದಾರೆ. ಅದನ್ನು ಸದುಪಯೋಗಪಡಿಸಿಕೊಂಡು ಮಾರ್ಕೆಟಿಂಗ್ ಸೊಸೈಟಿಯನ್ನು ಉತ್ತಮ ಮಟ್ಟಕ್ಕೆ ಏರಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಹಾಗೂ ಎಚ್ಎಂ ನಾಯಕ್ರವರು ಕೆಡಿಸಿಸಿ ಬ್ಯಾಂಕಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಸೊಸೈಟಿ ಬೆಳವಣಿಗೆಗೆ ಕೆಡಿಸಿಸಿ ಬ್ಯಾಂಕಿನಿಂದ ಸಹಾಯ ಸಹಕಾರ ನೀಡುತ್ತೇವೆ. ಸೊಸೈಟಿಯನ್ನು ಹೆಮ್ಮರವಾಗಿ ಬೆಳೆಸಬೇಕು ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಹಿರೇಹಳ್ಳಿ, ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷ ರವಿಗೌಡ ಪಾಟೀಲ್, ಉಪಾಧ್ಯಕ್ಷ ಬಾಬುರಾವ್ ಲಾಡನ್ ಅವರ ಕೆಡಿಸಿಸಿ ನಿರ್ದೇಶಕ ಎಚ್ಎಂ ನಾಯಕ್, ಸೊಸೈಟಿ ನಿರ್ದೇಶಕರಾದ ಮೊಹಮ್ಮದ್ ಗೌಸ್ ಮಕಾಂದಾರ್, ಶ್ರೀ ಸಿದ್ದು ಹಡಪದ್, ಪರಶುರಾಮ್ ತಹಸೀಲ್ದಾರ್, ಮೊಹಮ್ಮದ್ ರಫೀಕ್ ದೇಸಳ್ಳಿ, ಅಮರ್ ಗಾನಿಗೇರ್, ಹನುಮಂತ ತಳವಾರ್, ತಿರುಪತಿ ವಡ್ಡರ್, ರತ್ನ ಕೊಳಗಿ, ರೇಖಾ, ಹಿಂದಿನ ಕಮಿಟಿಯ ಅಧ್ಯಕ್ಷ ಉಪಾಧ್ಯಕ್ಷ ಸೇರಿದಂತೆ ಹಿಂದಿನ ಕಮಿಟಿ ನಿರ್ದೇಶಕರಾದ ಉಮೇಶ್ ಗಾನಿಗೇರ್, ಮಂಜುನಾಥ್ ಪಾಟೀಲ್, ಸುನೀಲ್ ವರ್ನೇಕರ್ ಬೆಂಡಿಗೇರಿ, ಸಾಲ್ಗಾಂವ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪುಟ್ಟಪ್ಪ ಗುಲ್ಯಾನವರ್, ಹುನಗುಂದದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶರೀಫ್ ಸಿಂಗ್, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವರಾಜ್ ಸುಬ್ಬಾಯಿ, ರಜಾ ಪಠಾನ್, ಶೇಖರ್ ಲಮಾನಿ, ದೇವು ಪಾಟೀಲ್, ಗಣಪತಿ ಬಾಳಂನವರ್, ಕೆಂಜೋಡಿ ಗಲಬಿ, ಶಶಿಧರ್ ಪುರವಾಪುರ, ಪ್ರದೀಪ್ ಲಮಾನಿ ಸೇರಿದಂತೆ ಭಾಗವಹಿಸಿದ್ದರು. ವರದಿ ಬಿಎಸ್ ತೋಟಯ್ಯನವರ್.